ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. santhosh hegde ಈ ಹೆಸರಿಗೊಂದು ತೂಕ ಇದೆ. ಸ್ನೇಹಿತರೆ, ಮಾನವ ಸಮಾಜದ ನ್ಯಾಯ ನೀತಿ ಕಾನೂನುಗಳ ಕಣ್ಣುಗಳಾಗಿದ್ದಂಥ ವ್ಯಕ್ತಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಭ್ರಷ್ಟಾಚಾರದ ವಿರುದ್ಧವಾಗಿ ಸಮರ ಸಾರದಂಥ ಪ್ರಾಮಾಣಿಕ ನಿಷ್ಠಾವಂತ ದಕ್ಷ ಲೋಕಾಯುಕ್ತ ಅಧಿಕಾರಿ santhosh hegde. ಆದರೆ ಇವತ್ತು ಅವರ ವಿರುದ್ಧವಾಗಿ ಟೀಕೆ ಟಿಪ್ಪಣಿಗಳು ಕೇಳಿ ಬರ್ತಾ ಇರೋದು. ಎಲ್ಲೋ ಒಂದು ಕಡೆ ಬದಲಾಗಿ ಹೋಗಿಬಿಟ್ರ santhosh hegde ಅನ್ನೋ ರೀತಿಯಾಗಿ ಮಾತುಗಳು ಕೂಡ ಕೇಳಿ ಬರ್ತಾ ಇರೋದು. ಯಾರದ್ದೋ ಒತ್ತಡದಿಂದ ಒಬ್ಬ ಕೋಮುವಾದಿಯಾಗಿ ಗುರುತಿಸಿಕೊಂಡಿದ್ದಂಥ ಪುನೀತ್ ಕೆರೆಹಳ್ಳಿ ಅವರಿಗೆ ಸನ್ಮಾನಕ್ಕೆ ಮುಂದಾಗಬಿಟ್ರ ಅನ್ನೋದು ಗೊತ್ತಾಗ್ತಾ ಇಲ್ಲ ಅನ್ನೋ ಚರ್ಚೆಗಳು ಕೂಡ ಶುರುವಾಗಿದ್ದಾವೆ. ಅಷ್ಟಕ್ಕೂ ಈ ಪುನೀತ್ ಕೆರೆಹಳ್ಳಿ ವಿಷಯಕ್ಕೆ ಸಂಬಂಧಪಟ್ಟಾಗ ಅವರೇನು ಹೇಳಿದ್ರು, ಪುನೀತ್ ಕೆರೆಹಳ್ಳಿ ಅವರಿಗೆ ಸನ್ಮಾನ ಮಾಡಿದ್ದಕ್ಕೆ santhosh hegde ಅವರು ಕೂಡ ಕ್ಷಮೆ ಕೇಳಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಅವರು ಏನು ರಿಯಾಕ್ಷನನ್ನು ಕೊಟ್ಟರು ಅನ್ನೋದನ್ನು ಡೀಟೇಲ್ಡ್ ಆಗಿ ನೋಡ್ತಾ ಹೋಗೋಣ. ಕೆಲವೊಂದು ಮೀಮ್ಸ್ಗಳು, ಟ್ರೋಲ್ಸ್ಗಳು, ಸಿಕ್ಕಾಪಟ್ಟೆ ಆಕ್ರೋಶಗಳು, ಕಮೆಂಟ್ಸ್ಗಳು, ನೆಗೆಟಿವ್ ಕಮೆಂಟ್ಸ್ಗಳು ಕೇಳಿ ಬರ್ತಾ ಇದ್ದಾವೆ. ಏನೆಲ್ಲ ಕಮೆಂಟ್ಸ್ಗಳನ್ನು ಮಾಡ್ತಾ ಹೋಗಿದ್ದಾರೆ ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಆಯೋಜನೆ ಮಾಡಿದಂಥ ಖಾಸಗಿ ಕಾರ್ಯಕ್ರಮ, ಅದರಲ್ಲಿ ಗೆಸ್ಟಾಗಿ ಇದೇ ಲೋಕಾಯುಕ್ತ, ಮಾಜಿ ಲೋಕಾಯುಕ್ತ ಅಧಿಕಾರಿ ಆಗಿರ್ತಕ್ಕಂಥ santhosh hegde ಅವರನ್ನು ಕೂಡ ಇನ್ವೈಟ್ ಮಾಡಲಾಗಿತ್ತು. ಜೊತೆಗೆ ಈ ಹಿಂದುತ್ವವಾದಿ ಕೋಮು ಕಾರ್ಯಕರ್ತ ಅಂತ ಹೇಳಿ ಗುರುತಿಸ್ಕೊಂಡಿರ್ತಕ್ಕಂಥ ಪುನೀತ್ ಕೆರೆಹಳ್ಳಿ ಅವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವೂ ಕೂಡ ಅಲ್ಲಿ ಇತ್ತು. ನೋಡಿ, ಪುನೀತ್ ಕೆರೆಹಳ್ಳಿ ಅವರಿಗೆ ನಿವೃತ್ತ ನ್ಯಾಯಮೂರ್ತಿ santhosh hegde ಅವರು ಸನ್ಮಾನ ಮಾಡಿದ್ರು ಅನ್ನೋದೇ ಈಗ ವಿವಾದಕ್ಕೆ ಕಾರಣ. ಅದಾದ ಮೇಲೆ ಕಾರ್ಯಕ್ರಮ ಮುಗಿದ ಬಳಿಕ ಪ್ರತಿಕ್ರಿಯೆ ಕೊಟ್ಟಂಥ ಇದೇ santhosh hegde ಅವರು, ಯಾರಿಗೆ ಸನ್ಮಾನ ಅನ್ನೋದು ನನಗೆ ಮುಂಚೆನೇ ಗೊತ್ತಿರಲಿಲ್ಲ, ದಯವಿಟ್ಟು ಕ್ಷಮೆ ಯಾಚಿಸ್ತೀನಿ, ನಾನು ಆ ಕಾರ್ಯಕ್ರಮಕ್ಕೆ ಹೋಗಬಾರ್ದಿತ್ತು, ಆದರೆ ಹೋಗಿಬಿಟ್ಟೆ, ಒಳ್ಳೆಯ ಸಂಘಟನೆ ಅನ್ನೋ ಉದ್ದೇಶದಿಂದ ನಾನು ಹೋಗಿಬಿಟ್ಟೆ, ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ ಅಂತ ಹೇಳಿ ವಿಷಾದವನ್ನು ಕೂಡ ವ್ಯಕ್ತಪಡಿಸಿಬಿಟ್ರು. ನೋಡಿ, ಅವರಿಂದ ಆಗಬಾರದೊಂದು ತಪ್ಪು ಆಗಿದೆ ಅನ್ನೋ ರೀತಿಯಾಗಿ ಅನೇಕರು ಈಗ ಸದ್ಯ ಊಹೆ ಮಾಡ್ತಾ ಇರೋದು, ಜೊತೆಗೆ ಅದರ ವಿರುದ್ಧವಾಗಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇರೋದು. The newspaper associations of Karnataka ಅನ್ನೋ ಸಂಸ್ಥೆ ಆಯೋಜನೆ ಮಾಡಿದಂಥ ಕಾರ್ಯಕ್ರಮ ಇದು. ಅಲ್ಲಿಗೆ santhosh hegde ಭಾಗವಹಿಸ್ತಾರೆ. santhosh hegde ಅವರು ಪುನೀತ್ ಕೆರೆಹಳ್ಳಿ ಅವರಿಗೆ ಈಗಾಗಲೇ ಶಾಲು ಪೇಟವನ್ನು ತೊಡಿಸಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಪ್ರದಾನ ಮಾಡ್ತಾರೆ. ಆ ಸನ್ಮಾನದ ಚಿತ್ರವನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಪುನೀತ್ ಕೆರೆಹಳ್ಳಿ ಅವರು ಹಂಚ್ಕೊಳ್ತಾರೆ. ಯಾವಾಗ ಪುನೀತ್ ಕೆರೆಹಳ್ಳಿ ಅವರು ಈ ಫೋಟೋಗಳನ್ನು ಹಂಚ್ಕೊಳ್ತಾರೋ ಆ ಚಿತ್ರವನ್ನು ಗಮನಿಸಿದಂಥ ನೆಟ್ಟಿಗರು ಆಕ್ರೋಶ ಭರಿತರಾಗ್ತಾರೆ. ಯಾಕೆಂದರೆ santhosh hegde ಅಂತಹ ದಕ್ಷ ಅಧಿಕಾರಿ ಈ ರೀತಿ ವಿವಾದದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ರೌಡಿ ಶೀಟರ್ ಅನ್ನೋ ಒಂದು ಕುಖ್ಯಾತಿಯನ್ನು ಹೊಂದಿರತಕ್ಕಂಥ, ಜೊತೆಗೆ ಕೋಮುವಾದಿ, ನಾನು ಹಿಂದೂ ಸಂಘಟನೆಯ ಕಾರ್ಯಕರ್ತ, ಗೋರಕ್ಷಕ ಅಂತ ಹೇಳಿ ಸ್ವಯಂ ಘೋಷಿತನಾಗಿ ಬಿಂಬಿತನಾಗಿರ್ತಕ್ಕಂಥ ವ್ಯಕ್ತಿ, ಅನೇಕ ದಾಂಧಲೆ ಗಲಾಟೆಗಳಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಆ ಥರದ ವ್ಯಕ್ತಿಗೆ ಸಂತೋಷ್ ಹೆಗಡೆ ಅವರು ಸನ್ಮಾನ ಮಾಡಿಬಿಟ್ರಲ್ಲಪ್ಪ ಅನ್ನೋದೇ ಜನರ ಒಂದಿಷ್ಟು ಆಕ್ರೋಶಕ್ಕೆ ಕಾರಣ. ನೋಡಿ, ಕ್ರಿಮಿನಲ್ ಹಿನ್ನೆಲೆ ಹೊಂದಿರತಕ್ಕಂಥ ವ್ಯಕ್ತಿಗೆ ಸನ್ಮಾನ ಮಾಡಿದ್ದೀರಿ ನೀವು ಅಂತ ಹೇಳಿ ಜನರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಈ ಬೆನ್ನಲ್ಲೇ ಕಾರ್ಯಕ್ರಮದ ಬಗ್ಗೆ ಸಂತೋಷ್ ಹೆಗಡೆ ಅವರು ತುಂಬ ನಾಜೂಕಾಗೂ ರಿಯಾಕ್ಟ್ ಮಾಡಿಬಿಟ್ರು. ಎಲ್ಲೋ ಒಂದು ಕಡೆ ಅವರಿಗೆ ನಮ್ಮ ತಪ್ಪಿನ ಅರಿವಾಗಿದೆ ಅಂತಲೂ ಕೂಡ ಕಾಣಿಸುತ್ತೆ. ಅದಕ್ಕೋಸ್ಕರವಾಗಿಯೇ ನನಗೆ ಕಾರ್ಯಕ್ರಮದ ಕುರಿತು ಸಂಪೂರ್ಣ ಮಾಹಿತಿಯೇ ಗೊತ್ತಿರಲಿಲ್ಲ, ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳಿ ಭಾವಿಸಿ ಹೋಗಿಬಿಟ್ಟೆ. ನೋಡಿ, ನಾನು ವೇದಿಕೆಯ ಮೇಲೆ ನಾನೊಬ್ಬನೇ ಪ್ರಶಸ್ತಿ ಕೊಟ್ಟಿಲ್ಲ, ಬೇರೆಯವರು ಕೂಡ ಕೊಟ್ಟಿದ್ದಾರೆ. ನಾನು ಈ ಕಾರ್ಯಕ್ರಮಕ್ಕೆ ಹೋಗಬಾರ್ದಿತ್ತು ಅಂತೇಳಿ ಮತ್ತೆ ಮತ್ತೆ ಅವ್ರ ಕ್ಷಮೆಯನ್ನು ಕೇಳ್ತಾ ಇರೋದು. ಪುನೀತ್ ಕೆರೆಹಳ್ಳಿ ಅವರ ಬಗ್ಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಾನುವಾರು ವ್ಯಾಪಾರಿಯ ಒಂದು ಕೊಲೆ ಪ್ರಕರಣದಲ್ಲಿ ಆತ ಆರೋಪಿ. ಅದು ನನಗೆ ಗೊತ್ತಿರಲಿಲ್ಲ, ಆ ಥರದ ಒಂದು ಕೃತ್ಯದಲ್ಲಿ ಆತ ಭಾಗಿಯಾಗಿದ್ದಾನೆ, ಆರೋಪಿಯಾಗಿದ್ದಾನೆ ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಯಾಕೆಂದರೆ ಧನದ ವ್ಯಾಪಾರಿ ಇದ್ರೀಶ್ ಪಾಷಾ ಅವರ ಒಂದು ಕೃತ್ಯದ ಆರೋಪದಲ್ಲಿ ಆತ ಭಾಗಿಯಾಗಿದ್ದಾನೆ. ಅದು ನಿಜವಾಗಿದ್ದರೆ ನನಗೆ ತುಂಬ ವಿಷಾದ ಆಗ್ತಾ ಇದೆ. ನಾನು ಹೀಗೆ ಮಾಡಬಾರ್ದಿತ್ತು, ಯಾಕಂದರೆ ಅದು ಸರಿಯಾದ ಕೆಲಸ ಆಗಲ್ಲ. ನಾವು ಈ ಥರದ ವ್ಯಕ್ತಿಗಳಿಗೆಲ್ಲ ಸನ್ಮಾನ ಮಾಡಿಬಿಟ್ರೆ ಜನರಿಗೆ ನಾವು ಯಾವ ಮೆಸೇಜನ್ನು ಪಾಸ್ ಮಾಡ್ತೀವಿ, ಈ ಥರದ ವ್ಯಕ್ತಿಗಳನ್ನೆಲ್ಲ ನಾವು ಕೂಡ ಎನ್ಕರೇಜ್ ಮಾಡ್ತಾ ಇದ್ದೀವಿ ಅಂತ ಆಗಿಬಿಡುತ್ತೆ. ನಾನು ಕಾರ್ಯಕ್ರಮಕ್ಕೆ ಭಾಗವಹಿಸೋ ಮುಂಚೆ ನಾನು ಯಾರಿಗೆ ಸನ್ಮಾನ ಮಾಡ್ತೀನಿ ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ, ಸಂಘಟಕರು ಇದನ್ನೆಲ್ಲವೂ ಕೂಡ ತಿಳಿಸಿರೋದಿಲ್ಲ ಅನ್ನೋ ರೀತಿಯಾಗಿ ಮಾತನಾಡಿದರು. ನೋಡಿ, ಈ ಕಾರ್ಯಕ್ರಮದಲ್ಲಿ ಕೇವಲ ಸಂತೋಷ್ ಹೆಗಡೆ ಮಾತ್ರ ಇದ್ದಿದ್ದಲ್ಲ, ನಿವೃತ್ತ ನ್ಯಾಯಮೂರ್ತಿಗಳು ಮಾತ್ರ ಇದ್ದಿದ್ದಲ್ಲ, ಸನ್ಮಾನ professor doctor S Chandrashekhar Shetty, ಮಾನ್ಯ ಕುಲಪತಿಗಳವರು, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾನಿಲಯದಲ್ಲಿ Ajay Kumar Singh I P S ಇದ್ದರು, ಮಾನ್ಯ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರವರು ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಶ್ರೀಯುತ ರಾಮಚಂದ್ರಗೌಡ ಅವರಿದ್ದರು, ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು, ಜೊತೆಗೆ ಬಿ ಎಲ್ ಸುಜಾತ ರಾಠೋಡ್ ಅವರಿದ್ದರು, ಮಾನ್ಯ ನಿರ್ದೇಶಕರು ವೈದ್ಯಕೀಯ ಶಿಕ್ಷಣ ಇಲಾಖೆ. ನೋಡಿ, ಈ ಥರದ ಒಬ್ಬ ವ್ಯಕ್ತಿಗಳೆಲ್ಲ ಇದ್ದಾಗ ಆತನ ಹಿನ್ನೆಲೆಯ ಬಗ್ಗೆ ಅವರು ತಿಳಿದುಕೊಳ್ಳದೆ ಇರುವಷ್ಟು, ವೇದಿಕೆ ಮೇಲೆ ಏನಾಗ್ತಾ ಇದೆ ಅನ್ನೋದನ್ನು ಗಮನಿಸದೇ ಇರುವಷ್ಟೇನು ಮೂರ್ಖರಾಗಿರಲಿಲ್ಲ. ಯಾಕೆ ಈ ಥರದೊಂದು ಎಡವಟ್ಟು ಆಗಿಬಿಡ್ತು ಅನ್ನೋ ರೀತಿಯಾಗಿ ಸ್ವತಃ ಸಂತೋಷ್ ಹೆಗಡೆ ಅವರು ಮರುಕವನ್ನು ವ್ಯಕ್ತಪಡಿಸ್ತಾ ಇರೋದು, ವಿಷಾದವನ್ನು ವ್ಯಕ್ತಪಡಿಸ್ತಾ ಇರೋದು. ಇಂಥ ಖಾಸಗಿ ಕಾರ್ಯಕ್ರಮಗಳಿಗೆ ಈ ರೀತಿ ಏನು ಗೊತ್ತಿಲ್ಲದ ಗಣ್ಯ ವ್ಯಕ್ತಿಗಳನ್ನು ಕರೆಸಿ ಈ ರೀತಿ ನೀವು ರೌಡಿ ಶೀಟರ್ಗಳಿಗೆ ಸನ್ಮಾನ ಮಾಡಿಸ್ಬಿಟ್ರಲ್ವಾ, ಆ ಸಂಘಟಕರನ್ನ ಕಾನೂನು ರೀತಿಯಾಗಿ ಶಿಕ್ಷಿಸಬೇಕು ಅನ್ನೋದು ವಾದ ಜನರಿಂದ ಕೇಳಿ ಬರ್ತಾ ಇರೋದು. ಇನ್ನೊಂದು ಕಡೆ ನೀನು ಈ ಥರದ ಪ್ರಶಸ್ತಿಯನ್ನು ಸಂತೋಷ್ ಹೆಗಡೆ ಅವ್ರ ಕೈಯಿಂದ ಸ್ವೀಕರಿಸಿದ ತಕ್ಷಣ ನೀನೇನು ದೊಡ್ಡ ವ್ಯಕ್ತಿ ಏನಾಗೋದಿಲ್ಲ, ನೀನು ಎಂಥವನು ಅಂತ ಎಲ್ರಿಗೂ ಗೊತ್ತಿದೆ ಅನ್ನೋ ಕಮೆಂಟ್ಸ್ಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಮಾಡಬಾರ್ದ ಕೆಲಸಗಳನ್ನು, ವ್ಯವಹಾರಗಳನ್ನು ಮಾಡಿದವ್ರಿಗೆ ಸನ್ಮಾನ ಮಾಡಿದ ಇಂಥವ್ರು ಕೊಟ್ಟ ತೀರ್ಪುಗಳ ಬಗ್ಗೆ ನನಗೆ ಅನುಮಾನ ಬರ್ತಾ ಇದೆ. ಸಂತೋಷ್ ಹೆಗಡೆ ಅವರು ಜಡ್ಜ್ಗಳು, ಅವರು ಕೊಟ್ಟಿರ್ತಕ್ಕಂತಹ ತೀರ್ಪುಗಳ ಬಗ್ಗೆ ಈಗ ಚರ್ಚೆ ಆಗ್ತಾ ಇದೆ ಅಂದರೆ ನೋಡಿ, ಈ ಥರದ ವ್ಯಕ್ತಿಗಳಿಗೆ ಈ ರೀತಿಯಾಗಿ ಎಲ್ಲ ಸನ್ಮಾನ ಮಾಡಿದಾಗ. ಮಾನ್ಯ ಸಂತೋಷ್ ಸರ್, ನೀವು ಇವನು ಏನು ಮಹಾನ್ ಸಾಧಕ ಅಂತ ನಿಮ್ಮ ಪವಿತ್ರ ಕೈಗಳಿಂದ ಪ್ರಶಸ್ತಿ ಕೊಟ್ಟುಬಿಟ್ರಿ, ದಯವಿಟ್ಟು ಉತ್ತರ ಕೊಡಿ.
ಇವನೊಬ್ಬ ಒಂದು ರೀತಿಯಾಗಿ ದೇಶದ ಒಳಗೆ ಕೋಮುವಾದಿಯನ್ನು ಮನಸ್ಥಿತಿಯನ್ನು ಬಿತ್ತುತ್ತಾ ಇರ್ತಕ್ಕಂಥ, ಬೆಳಗ್ಗಾದರೆ ಗೋಮಾತೆ ರಕ್ಷಣೆ ಹೆಸರಲ್ಲಿ ಹಿಂದೂ ಮುಸಲ್ಮಾನರ ನಡುವೆ ದ್ವೇಷ ಹುಟ್ಟಿಸ್ತಕ್ಕಂಥ ಕೆಟ್ಟ ಮನಸ್ಥಿತಿಯ ವ್ಯಕ್ತಿ, ಇಂಥವ್ರಿಗೆ ಯಾಕೆ ನೀವು ಗೌರವ ಸಲ್ಲಿಸ್ತೀರಿ ಅನ್ನೋ ರೀತಿಯ ಬರ್ತ್ಕೊಂಡಿರೋದು. ಇನ್ನು ಕೆಲವೊಬ್ಬರು ಸಂತೋಷ್ ಹೆಗಡೆ ಅವ್ರನ್ನೇ ಟಾರ್ಗೆಟ್ ಮಾಡಿಬಿಟ್ಟಿದ್ದಾರೆ. ನನ್ನ ಜೀವನದಲ್ಲಿ ಭಾಳ ಜನಕ್ಕೆ ರೋಲ್ ಮಾಡೆಲ್ ಅಂತ ಅಂದ್ಕೊಂಡಿದ್ವಿ ನಾವು, ನಾನು ತಿಳ್ಕೊಂಡಿದ್ದೆ ಆದರ್ಶ ವ್ಯಕ್ತಿ ಅಂತ. ಯಾಕೋ ಇತ್ತೀಚೆಗೆ ನಿಮ್ಮ ಬೆಳವಣಿಗೆ ನೋಡಿ ನನಗೂ ಕೂಡ ನಗು ಬರ್ತಾ ಇದೆ. ನಮ್ಮ ಸಂವಿಧಾನದ ನಾಲ್ಕನೇ ಸ್ತಂಭವಾದಂಥ ಪತ್ರಿಕಾ ಮಾಧ್ಯಮದವರು ಕೂಡ ಒಬ್ಬ ಹಂತಕನನ್ನು ಸನ್ಮಾನ ಮಾಡ್ತಾ ಇದ್ದಾರಲ್ಲ, ಇದು ನಾಚಿಕೆಗೇಡಿತನದ ಪರಮಾವಧಿ ಅನ್ನೋ ರೀತಿಯಾಗೂ ಕೂಡ ಕಮೆಂಟ್ಸ್ಗಳನ್ನು ಮಾಡ್ತಾ ಇರೋದು. ಯಾಕೆಂದರೆ ಇದು ಪತ್ರಿಕೆಯ ಒಂದು ಅಸೋಸಿಯೇಷನ್ಸ್ ಕಡೆಯಿಂದ ನಡೆದಂಥ ಸನ್ಮಾನ. ನಮ್ಮ ಸಮಾಜ ಯಾವ ನಿಟ್ಟಿನಲ್ಲಿ ಸಾಗ್ತಾ ಇದೆ ಅಂತ ನಿಮಗೆ ಸಂತೋಷ್ ಹೆಗಡೆ ಅವರ ಟ್ರ್ಯಾಕನ್ನು ನೋಡಿಬಿಟ್ರೆ ಒಂದೇ ಒಂದು ರೂಪಾಯಿ ಅವರು ಲಂಚವನ್ನು ಕೂಡ ತೆಗೆದುಕೊಳ್ಳದೆ ಕೆಲಸ ಮಾಡಿದಂಥವ್ರು. ನಿಮಗೆ ಇದೇ ಗಣಿದಣಿಗಳ ಬಗ್ಗೆ ಅವ್ರು ಕೊಟ್ಟಂಥ ರಿಪೋರ್ಟ್ಗಳು ಎಂಥ ಬೆಚ್ಚಿ ಬೀಳಿಸ್ತಕ್ಕಂಥ ರಿಪೋರ್ಟ್ಗಳನ್ನು ಕೂಡ ಕೊಟ್ಟುಬಿಟ್ಟಿದ್ದ. ಅಂಥವ್ರ ವಿರುದ್ಧವಾಗಿ ಜೈಲಿಗೆ ಹೋಗಿ ಬಂದು ಅಂಥವ್ರನ್ನ ಸನ್ಮಾನ ಮಾಡ್ತೀವಲ್ಲ ಅನ್ನೋ ವಿಚಾರವಾಗಿ ಅವರೇ ಅನೇಕ ವೇದಿಕೆಗಳಲ್ಲಿ ಮಾತನಾಡಿದ್ದಾರೆ. ಆದರೆ ಇದೇ ರೀತಿಯಾಗಿ ಈ ಥರದ ಕೃತ್ಯಗಳಲ್ಲಿ ಭಾಗಿಯಾದಂಥ ವ್ಯಕ್ತಿಗೆ ಅವರೇ ಸನ್ಮಾನ ಮಾಡ್ತಾ ಇರಬೇಕಾದ್ರೆ ಎಂಥ ತಪ್ಪುಗಳು ನಡೆದು ಬಿಡುತ್ತೆ ನೋಡಿ. ನೋಡಿ, ಪುನೀತ್ ಕೆರೆಹಳ್ಳಿ ಹಿಂದುತ್ವ ಚಟುವಟಿಕೆಗಳಲ್ಲಿ ಮಾತ್ರ ಸಕ್ರಿಯನಾಗಿರೋದು. ರಾಷ್ಟ್ರ ರಕ್ಷಣಾ ಪಡೆಯನ್ನು ಸ್ವಯಂ ಘೋಷಿತ ಗೋರಕ್ಷಕ ಗುಂಪನ್ನು ಕೂಡ ಆತ ನಡೆಸ್ತಾನೆ. ಗೋ ಸಾಗಾಟ ವಾಹನಗಳನ್ನು ಅಡ್ಡ ಕಟ್ಟೋದು, ಹಲ್ಲೆ ಮಾಡೋದು, ಆದರೆ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಡೋದು, ದೇವಾಲಯ ಪ್ರದೇಶಗಳಲ್ಲಿ ಮುಸ್ಲಿಂ ವ್ಯಾಪಾರಗಳನ್ನು ದೂರ ಇಡುವ ಅಭಿಯಾನ ಮಾಡೋದು, ಹಲಾಲ್ ಮಾಂಸ ಮಾರಾಟಕ್ಕೆ ವಿರೋಧ ಮಾಡೋದು ಓಕೆ. ಆದರೆ ಆ ವಿರೋಧ ಮಾಡೋ ರೀತಿಯಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರು ರಾಮನಗರದಲ್ಲಿ ದನದ ವ್ಯಾಪಾರಿ ಇದ್ರಿಸ್ ಪಾಷಾ ಹತ್ಯೆ ಪ್ರಕರಣದಲ್ಲೂ ಕೂಡ ಆರೋಪಿ ಆಗಿಬಿಟ್ನಲ್ಲ. ಹಾಗಾದರೆ ಇವನಿಗೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋದನ್ನು ಕೂಡ ನಾವು ಒಪ್ಕೊಳ್ಬೇಕಾಗತ್ತೆ. ಪೊಲೀಸ್ ದಾಖಲೆಗಳ ಪ್ರಕಾರವೇ ಈತನ ವಿರುದ್ಧವಾಗಿ ಹದಿನಾಲ್ಕು ಗಂಭೀರವಾದಂಥ ಪ್ರಕರಣಗಳು ದಾಖಲಾಗಿರೋದು. ಸೆಪ್ಟೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬಸವನಗುಡಿ ಪೊಲೀಸರು B N S S section one twenty seven ಅಡಿಯಲ್ಲಿ ಪುನೀತ್ ಕೆರೆಹಳ್ಳಿಯನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ಬಂಧಿಸಿದ್ರು. ಸಮಾಜ ವಿರೋಧಿ ಚಟುವಟಿಕೆಗಳಿಂದ ಹಿಂದೆ ಸರಿಯುವ ಭರವಸೆ ಕೊಡಲಿಕ್ಕೆ ನಿರಾಕರಿಸಿದಿಂದ ಮ್ಯಾಜಿಸ್ಟ್ರೇಟ್ ನ್ಯಾಯಾಂಗ ಬಂಧನಕ್ಕೂ ಕೂಡ ಆದೇಶ ಕೊಟ್ಟಿತ್ತು. ನೋಡಿ, ಆತನ ಹಿನ್ನೆಲೆಯನ್ನು ನಾನು ಹೇಳ್ತಾ ಹೋಗ್ತಾ ಇರೋದು. ಎಲ್ಲ ಒಂದು ಕಡೆ ಇನ್ನೂ ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ ಆತನ ವಿರುದ್ಧವಾಗಿ, ಪರವಾಗಿ. ಸ್ವಯಂ ಘೋಷಿತ ವ್ಯಕ್ತಿ ಅಲ್ಲ ಕಣೋ ಬಶೀರ, ಇಡೀ ಹಿಂದೂ ಸಮಾಜವೇ ಒಪ್ಕೊಂಡಿದೆ ಆತನನ್ನು ಅಪ್ಪಟ ದೇಶಭಕ್ತ, ಗೋರಕ್ಷಕ ಅಂತ ಹೇಳಿ. ನಿಂತರ ದೇಶದ್ರೋಹಿ ಅಲ್ಲ, ಜೈ ಪುನೀತ್ ಕೆರೆಹಳ್ಳಿ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ನೋಡಿ, ಗುಂಡಾ ಕಾಯ್ದೆ ಅಡಿ, ಜಾತಿ ನಿಂದನೆ ಪ್ರಕರಣ, ಈ ಥರದ ಕೊಲೆ ಪ್ರಕರಣಗಳು, ಕ್ರಿಸ್ಮಸ್ ಟ್ರೀ ವಿಚಾರವಾಗಿ ಕೋಮುದ್ವೇಷ ಹುಟ್ಟಿಸುವಂತೆ ಪ್ರಚೋದನೆ ಕೊಟ್ಟಿದ್ದು, ದಬ್ಬಾಳಿಕೆ ಮತ್ತು ಕಿರುಕುಳದ ಪ್ರಕರಣಗಳು, ಈ ಥರದ ಕೇಸ್ಗಳಲ್ಲೆಲ್ಲ ಗುರುತಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ಸಂತೋಷ್ ಹೆಗಡೆ ಅವರು ಸನ್ಮಾನ ಮಾಡೋ ಹಾಗಾಯ್ತಲ್ಲ ಅನ್ನೋದಷ್ಟೇ ಈಗ ಸದ್ಯ ಎಲ್ಲರೂ ಕೂಡ ತಮ್ಮ ನೋವನ್ನು ಹೊರ ಹಾಕ್ತಾ ಇರೋದು. ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.